ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೃದಯ ಶಿವ ಮಾತಾಡ್ತಿರೋದು. ಇವತ್ತು ಒಂದು ಕವಿತೆಯನ್ನ ಓದ್ತಾ ಇದ್ದೀನಿ. ಈ ಕವಿತೆಗೆ ಶೀರ್ಷಿಕೆ ಇಟ್ಟಿಲ್ಲ, ನೇರವಾಗಿ ಕವಿತೆಯನ್ನ ಓದೋದಕ್ಕೆ ಶುರು ಮಾಡ್ತೀನಿ. ಮಲ್ಲಿಗೆಯ ಮಂಚದಲ್ಲಿ ಮೆಲ್ಲನಿ ಬಳಿಸಾರಿ ಗಲ್ಲಕ್ಕೆ ಗಲ್ಲ ತಾಕಿಸುವ ವೇಳೆ, ಮಲ್ಲಿಗೆಯ ಮಂಚದಲ್ಲಿ ಮೆಲ್ಲನಿ ಬಳಿಸಾರಿ ಗಲ್ಲಕ್ಕೆ ಗಲ್ಲ ತಾಕಿಸುವ ವೇಳೆ, ಎಲ್ಲ ನೋವನ್ನು ಮರೆತು ಬೆಲ್ಲವಾಗದೆ ಹೃದಯ ನಲ್ಲೆ ನೀ ಜೊತೆಗಿರಲು ಬೇಡ ನಾಳೆ. ಕಿರುಬೆರಳ ಸೋಕಿಸುತ್ತ ಕಿರುನಗೆಯ ಬೀರುತ್ತ ಹೆರಳ ಬಿಚ್ಚುತ್ತ ಮೇಲೆರಗುವಾಗ, ಕಿರುಬೆರಳ ಸೋಕಿಸುತ್ತ ಕಿರುನಗೆಯ ಬೀರುತ್ತ ಹೆರಳ ಬಿಚ್ಚುತ್ತ ಮೇಲೆರಗುವಾಗ, ಹರೆಯ ಕಣ್ ತೆರೆ ತೆರೆದು ನರನಾಡಿ ಕಂಪಿಸುತ್ತ ಬಿರಿವ ಕಾಮನೆಗಳಲ್ಲಿ ಪ್ರೇಮರಾಗ, ಬಿರಿವ ಕಾಮನೆಗಳಲ್ಲಿ ಪ್ರೇಮರಾಗ. ತೊಟ್ಟ ಒಡವೆಗಳನ್ನು ಬಿಚ್ಚಿ ಮೇಜಲ್ಲಿರಿಸಿ ಗಟ್ಟಿ ಎಪ್ಪುಗೆಯಲ್ಲಿ ಬೆಚ್ಚ ಭಾವ. ತೊಟ್ಟ ಒಡವೆಗಳನ್ನು ಬಿಚ್ಚಿ ಮೇಜಲ್ಲಿರಿಸಿ ಗಟ್ಟಿ ಎಪ್ಪುಗೆಯಲ್ಲಿ ಬೆಚ್ಚ ಭಾವ. ನೆಟ್ಟ ಕಂಗಳ ದಿಟ್ಟಿ ಕಿಚ್ಚು ಹಚ್ಚಲು ಒಳಗೆ, ನೆಟ್ಟ ಕಂಗಳ ದಿಟ್ಟಿ ಕಿಚ್ಚು ಹಚ್ಚಲು ಒಳಗೆ, ಕಟ್ಟೆಯೊಡೆಯುವುದು ಆಸೆ ಕುಣಿಯ ಜೀವ, ಕಟ್ಟೆಯೊಡೆಯುವುದು ಆಸೆ ಕುಣಿಯ ಜೀವ. ದೀಪ ಉರಿಯುತ್ತಿರಲಿ ಗಾಳಿ ಬೀಸುತ್ತಿರಲಿ, ದೀಪ ಉರಿಯುತ್ತಿರಲಿ ಗಾಳಿ ಬೀಸುತ್ತಿರಲಿ, ಪಾಪ ಚಂದಿರ ಕದ್ದು ನೋಡುತ್ತಿರಲಿ. ಭೂಪ ಭೂಪೆಯರೊಲವ ಜಗದಗಲ ಚರ್ಚಿಸಲಿ, ಭೂಪ ಭೂಪೆಯರೊಲವ ಜಗದಗಲ ಚರ್ಚಿಸಲಿ, ತಾಪ ತಣಿಯದ ಹಾಗೆ ಮಿಲನವಿರಲಿ, ತಾಪ ತಣಿಯದ ಹಾಗೆ ಮಿಲನವಿರಲಿ. ರಾತ್ರಿಯುದ್ದಕ್ಕೂ ಚೆನ್ನೆ ಎದೆಗೊರಗಿ ನೀ ಮಲಗು, ರಾತ್ರಿಯುದ್ದಕ್ಕೂ ಚೆನ್ನೆ ಎದೆಗೊರಗಿ ನೀ ಮಲಗು, ಖಾತ್ರಿ ನಾನಾಲಿಸುವೆ ಒಡಲ ಸ್ವಗತ. ಧಾತ್ರಿಯೊಳು ನಮ್ಮಂತೆ ಒಲಿದ ಜೀವಗಳಿಲ್ಲ, ಧಾತ್ರಿಯೊಳು ನಮ್ಮಂತೆ ಒಲಿದ ಜೀವಗಳಿಲ್ಲ, ಮೈತ್ರಿಯಾಗಿರೆ ಜೋಡಿ ಸತತ ಸುರತ, ಮೈತ್ರಿಯಾಗಿರೆ ಜೋಡಿ ಸತತ ಸುರತ. ನಮಸ್ಕಾರ.